ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎನ್ ಎಚ್ ಕೆ ಸಿವಿಲ್ ಒಂದು ಸಾವಿರದ ಒಂದುನೂರ ಮೂವತ್ತೇಳು ಸಿವಿಲ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಡಿಸ್ಟಿಕ್ ವಾರ್ ನಾವು ಡಿಸ್ಟಿಕ್ ವೈಸ್ ಕಟಾಪ್ ಲಿಸ್ಟನ್ನು, ಅಂದರೆ ಎಕ್ಸ್ಪೆಕ್ಟೆಡ್ ಕಟಾಪ್ ಲಿಸ್ಟನ್ನು ನೋಡ್ತಾ ಬಂದಿದ್ವಿ. ಅದರಲ್ಲಿ ಈಗ ಶಿವಮೊಗ್ಗ ಜಿಲ್ಲೆಯದು ನಾವು ಡಿಸ್ಟಿಕ್ ಶಿವಮೊಗ್ಗ ಡಿಸ್ಟಿಕ್ದು ಎಕ್ಸ್ಪೆಕ್ಟೆಡ್ ಕಟಾಪ್ ಲಿಸ್ಟನ್ನು ನೋಡೋಣ. ಸ್ನೇಹಿತರೆ, ಹಾಗಿದ್ದರೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಸ್ನೇಹಿತರೆ, ಈ ಕಟಾಪ್ ಲಿಸ್ಟ್ ಬಂದು ಯಾವುದೇ ರೀತಿಯ ಕೆ ಎಸ್ ಪಿ ರಿಕ್ವೈರ್ಮೆಂಟಿಂದ ಬಂದ ಅಫಿಷಿಯಲ್ ಆದ ಕಟಾಪ್ ಲಿಸ್ಟ್ ಆಗಿರಲ್ಲ ಅಥವಾ ಫೈನಲ್ ಕಟಾಪ್ ಲಿಸ್ಟ್ ಆಗಿರಲ್ಲ. ಸ್ನೇಹಿತರೆ, ಇದು ಕೇವಲ ಎಕ್ಸ್ಪೆಕ್ಟೆಡ್ ಆಗಿರ್ತದೆ. ಇದು ಬಂದು ನಾವು ಕೆ ಎಸ್ ಪಿ ಅವರ ಹೊರಡಿಸಿದ ಕಟಾಪ್ ಲಿಸ್ಟ್ ಅಂದರೆ ಸ್ಕೋರ್ ಸ್ಕೋರ್ಗಳ ಆಧಾರದ ಮೇಲೆ ನಾವು ನಿಮ್ಮ ಕಟಾಪ್ ಲಿಸ್ಟನ್ನು, ಎಕ್ಸ್ಪೆಕ್ಟೆಡ್ ಕಟಾಪ್ ಲಿಸ್ಟನ್ನು ತಯಾರಿಸಿದ್ದಾಗಿರ್ತದೆ. ಇದು ಬಂದು ಯಾವುದೇ ರೀತಿಯ ಕಾಸ್ಟ್ ವೈಸ್ ಹಾಗೆ ಗ್ರಾಮೀಣ ಮಾಧ್ಯಮ, ಮಾಜಿ ಸೈನಿಕರು, ಕನ್ನಡ ಮಾಧ್ಯಮ ಹಾಗೆ ಪಿ ಡಿ ಪಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಮೀಸಲಾತಿಗಳನ್ನು ಬಿಟ್ಟು ಕೇವಲ ಜನರಲ್ ಮೆರಿಟಿನ ಕಟಾಪ್ ಲಿಸ್ಟ್ ಆಗಿರ್ತದೆ. ಸ್ನೇಹಿತರೆ, ಇದು ಬಂದು ಶಿವಮೊಗ್ಗ ಡಿಸ್ಟಿಕ್ದ ರ್ಯಾಂಕ್ ಲಿಸ್ಟ್ ಆಗಿರ್ತದೆ. ಇದನ್ನು ವಿ ಕೆ ಕಿಂಗ್ಡಮ್ ಟೆಲಿಗ್ರಾಮ್ ಗ್ರೂಪ್ನಿಂದ ತೆಗೆದುಕೊಂಡಿರ್ತದೆ. ಇದನ್ನು ಲಕ್ಷ್ಮೀಕಾಂತ್ ಪಾಟೀಲ್ ಸರ್ ಅವರು ಪ್ರಿಪೇರ್ ಮಾಡಿರ್ತಾರೆ. ಸ್ನೇಹಿತರೆ, ಇವತ್ತು ನಾವು ಇದು ಸ್ಕೋರ್ ಏನಿದೆಯಲ್ಲ, ಈ ಸ್ಕೋರ್ಗಳ ಆಧಾರದ ಮೇಲೆ ನಿಮ್ಮ ಕಟಾಪ್ ಲಿಸ್ಟನ್ನು ಹೇಳ್ತೀವಿ. ಇದು ಬಂದು ಯಾವುದೇ ಮೀಸಲಾತಿಗೆ ಸಂಬಂಧಪಟ್ಟಿರಲ್ಲ. ಮೀಸಲಾತಿ ಲಿಸ್ಟನ್ನು ನಮ್ಮ ಕೆ ಎಸ್ ಪಿ ರಿಕ್ವೈರ್ಮೆಂಟ್ ಅವರು ಫೈನಲ್ ಲಿಸ್ಟನ್ನು ಬಿಡ್ತಾರಲ್ಲ, ಅವಾಗ ನೀವು ನೋಡ್ಕೋಬೇಕಾಗ್ತಿರ್ತದೆ. ಮೊದಲಿಗೆ ಸ್ನೇಹಿತರೆ, ಇಲ್ಲಿ ಇರುವ ಪುರುಷರಿಗೆ ಎಷ್ಟು ಪೋಸ್ಟ್ಗಳು ಅಂತ ನೋಡಿದ್ರೆ ಪುರುಷ ವರ್ಗಕ್ಕೆ ಹದಿನೇಳು ಪೋಸ್ಟ್ಗಳು ಖಾಲಿ ಇರ್ತವೆ ಶಿವಮೊಗ್ಗ ಜಿಲ್ಲೆದಾಗ. ಹಾಗೆ ಮಹಿಳೆಯರಿಗೆ ಆರು ಪೋಸ್ಟ್ಗಳು ಖಾಲಿ ಇರ್ತಾವೆ. ಇದು ಬಂದು ಫ್ರೆಷರ್ಸ್ದ ಮಾತ್ರ ಡಿಸ್ಕಸ್ ಮಾಡ್ತಾಯಿದ್ವಿ, ಸೇವಾನಿರತ ಅವರಿಗೆ ಇರಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಮೇನ್ ಇಂಪಾರ್ಟೆಂಟ್ ತಿಳ್ಕೊಬೇಕು ಏನಾಗಿದ್ದಪ್ಪ ಅಂದ್ರೆ ಪುರುಷರಿಗೆ ಅಲ್ಲಿ ಜಿ ಎಮ್ದಲ್ಲಿ ಎಂಟು ಪೋಸ್ಟ್ಗಳು ಖಾಲಿ ಇದಾವೆ. ಅದರಲ್ಲಿ ಎರಡು ಗ್ರಾಮೀಣ ಮಾಧ್ಯ ಗ್ರಾಮೀಣ ಮೀಸಲಾತಿ ಕೋರೋವರಿಗೆ, ಹಾಗೆ ಒಂದು ಮಾಜಿ ಸೈನಿಕರಿಗೆ, ಒಟ್ಟು ಎಂಟು ಪೋಸ್ಟ್ಗಳು ಖಾಲಿ ಇದಾವೆ. ಹಾಗೆ ಫಿಮೇಲ್ ವರ್ಗದಲ್ಲಿ ಆರರಲ್ಲಿ ಮೂರು ಜಿಮೇಲ್ ಜಿ ಎಮ್ ವರ್ಗಕ್ಕೆ ಅಂದರೆ ಖಾಲಿ ಇದಾವೆ. ಅದರಲ್ಲಿ ಒಂದು ಪೋಸ್ಟು ಗ್ರಾಮೀಣ ಅಭ್ಯರ್ಥಿಗಳಿಗೆ ಖಾಲಿ ಇರ್ತದೆ. ಅಂದರೆ ಸ್ನೇಹಿತರ, ಮೊದಲಿಗೆ ಇದನ್ನು ಯಾಕೆ ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದ್ರೆ ನಾವು ಬಂದು ಈಗ ನೋಡ್ತಾ ಇರೋದು ಜನರಲ್ ಮೆರಿಟ್. ನಂತರ ಮೀಸಲಾತಿಗೆ ಏನಿರ್ತಾವಲ್ಲ, ನಿಮ್ಮ ವರ್ಗಕ್ಕೆ ಮೀಸಲಾತಿಯನ್ನು ಕೋರಿದ್ದು ಇದರಲ್ಲಿ ಯಾವುದೇ ರೀತಿ ಮೆನ್ಷನ್ ಆಗಿಲ್ಲ. ಆದ ಕಾರಣಕ್ಕೆ ನೀವು ಏನೇನು ಮೀಸಲಾತಿ ಕೋರಿರ್ತೀರಲ್ಲ, ಅದು ನೆಕ್ಸ್ಟ್ ನಮ್ಮ ಪೊಲೀಸ್ ಕೆ ಎಸ್ ಪಿ ರಿಕ್ವೈರ್ಮೆಂಟಲ್ಲಿ ಬಿಡುತ್ತಲ್ಲ, ಅವಾಗೆ ನಿಮ್ಗೆ ತಿಳಿತದ. ಇದು ಬಂದು ನಾವು ಜನರಲ್ ಮೆರಿಟದಲ್ಲಿ ಕುಂದ್ರೋದು ಯಾರ್ಯಾವ್ದು ಕುಂದಿರ್ತಾವ ಅಂತ ನೋಡೋದು ಸ್ನೇಹಿತರೆ. ಸ್ನೇಹಿತರೆ, ಈಗ ಹೈಯೆಸ್ಟ್ ಸ್ಕೋರ್ ನೋಡ್ತಾ ಬಂದರೆ ಪೊಲೀಸ್ ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು ಖಾಲಿ ಇರುವ ಪೋಸ್ಟ್ಗಳು ಹದಿನೇಳು ಇಂಟು ಫೈ ನಮ್ಗೆ ಬೇಕಾಗಿದ್ದು ಒಂದರಷ್ಟು ಫೈ ಆದ ಕಾರಣ ಇಂಟು ಫೈಯನ್ನು ಮಾಡಬೇಕಾಗುತ್ತದೆ. ಅಂದರೆ ಟೋಟಲ್ ಎಂಬತ್ತೈದು ಹುದ್ದೆ ಎಂಬತ್ತೈದು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ ಒಂದರಷ್ಟು ಫೈಗೆ. ತದನಂತರದಲ್ಲಿ ಫಿಸಿಕಲ್ ಮೆಡಿಕಲ್ ಆದ ನಂತರ ಒಂದರಷ್ಟು ಒನ್ನ ಬಿಡ್ತಾರೆ. ಒಂದರಷ್ಟು ಒನ್ಗೆ ಕುಂದಿರಬೇಕಾದ ಅಭ್ಯರ್ಥಿಗಳು ಜಿ ಎಮ್ ಕ್ಯಾಟಗರಿಯಲ್ಲಿ ಎಂಟು ಅದಾವೆ. ಎಂಟರಲ್ಲಿ ಆಲ್ರೆಡಿ ಮೂರು ಮೈನಸ್ ಆಗಿರ್ತವೆ ಮಾಜಿ ಸೈನಿಕರು ಮತ್ತು ಗ್ರಾಮೀಣಕ್ಕೆ. ಉಳಿದಿದ್ದು ಐದು ಪೋಸ್ಟ್ಗಳಾಗಿರ್ತವೆ. ಐದು ಪೋಸ್ಟ್ಗಳು ಏನಿರ್ತಾವಲ್ಲ, ಮೇಲಿರುವ ಐದು ಜನಕ್ಕೆ ಕಟ್ಟಿಟ್ಟ ಬುತ್ತಿ. ಅವರು ಫಿಸಿಕಲ್ ಪಾಸ್ ಅದು ಮತ್ತು ಕಟ್ಟಿಟ್ಟ ಬುತ್ತಿ ಅನ್ನೋಕೆ ಅವರಿಗೆ ಫಿಕ್ಸ್ ಇರ್ತಾವೆ ಅನ್ನೋಕೆ ಅವರು ಫಿಸಿಕಲ್ ಪಾಸ್ ಆಗ್ಬೇಕು, ಹೊಳ್ಳಿ ಮೆಡಿಕಲ್ ಪಾಸ್ ಆಗ್ಬೇಕು. ಅಂದಾಗ ಮಾತ್ರ ಅವು ಮೇಲೆ ಏನಿರ್ತಾವಲ್ಲ, ಅವು ಜನ್ರಲ್ದಾಗ ಐದು ಏನದಾವಲ್ಲ, ಈ ಟಾಪ್ ಫೈಯಲ್ಲಿ ಏನಿರ್ತಲ್ಲ ಅವ್ರಿಗೆ ಇರ್ತಾವೆ. ಒಂದು ವೇಳೆ ಯಾರೋ ಒಂದಿಬ್ಬರು ಮೆಡಿಕಲಲ್ಲಿ ಫೇಲ್ ಆದ್ರೆ ಅಥವಾ ಫಿಸಿಕಲಲ್ಲಿ ಫೇಲ್ ಆದ ಫೇಲ್ ಆದ್ರೆ ಅದಕ್ಕಿಂತ ಕಡಿಮೆ. ನಿಮಗೆಲ್ಲ ಪ್ರೊಸೆಸ್ ಎಲ್ಲ ಗೊತ್ತಿರುತ್ತೆ, ಅದನ್ನೆಲ್ಲ ತಿಳಿಸ್ಕೊಡಕ್ಕೆ ಹೋಗಲ್ಲ ಸ್ನೇಹಿತರೆ. ಹಾಗಿದ್ರೆ ಇನ್ನು ಟೋಟಲ್ ಆಗಿ ಎಂಬತ್ತೈದು ಅಭ್ಯರ್ಥಿಗಳು ಇರ್ತವೆ. ಇದರಲ್ಲಿ ಒಂದರಷ್ಟು ಪಾಯಿಗೆ ಎಷ್ಟು ಜನ ಅವರಿಗೆ ಅಂದ್ರೆ ಈಗ ಒಂದು ಪೋಸ್ಟಿಗೆ ಐದು ಜನ. ಈಗ ಆದ್ರೆ ನೀವು ನೋಡ್ಕೋಬೋದು. ಈಗ ನಾನು ನಿಮ್ಗೆ ಮ್ಯಾಗಿನ ಐದು ಜನ ಫಿಕ್ಸ್ ಜಾಬ್ ಇದು ಆಗುತ್ತೆ, ಒಂದರಷ್ಟು ಒನ್ಗೆ ಆರಾಮಾಗಿ ಸಲೀಸಾಗಿ ಕುಂದಿರ್ತತೆ ಹೇಳಿದೆ. ಆದರೆ ಇದರಲ್ಲಿ ಸ್ವಲ್ಪ ರಿಸ್ಕ್ ಇದೆ. ಹೆಂಗಪ್ಪ ಅಂದ್ರೆ ಈಗ ಒಂದರಷ್ಟು ಪಾಯ್ ಕರೀದೋ ಕಾರಣಕ್ಕಾಗಿ ಜನರಲ್ ಮೆರಿಟಲ್ಲಿ ಐದು ಪೋಸ್ಟ್ ಖಾಲಿ ಇದಾವೆ ಅಂದ್ರೆ ಐದು ಇಂಟು ಐದು ಇಪ್ಪತ್ತೈದು ಜನ ಬಂದರು ಜನರಲ್ ಮೆರಿಟಿಗೆ ಫೈಟ್ ಮಾಡೋಕೆ. ಇದರಲ್ಲಿ top five top twenty five ಅದಕ್ಕೆ ಫೈಟ್ ಮಾಡ್ತಾರೆ. ಅಲ್ಲಿ ಯಾರು ಕರೆಕ್ಟಾಗಿ ಮೆಡಿಕಲ್ ಮೆಡಿಕಲ್ ಫಿಸಿಕಲ್ ಪಾಸ್ ಆದವ್ರಿಗೆ ಆ ಪೋಸ್ಟನ್ನು ಕೊಡ್ತಾರೆ. ಇನ್ನು ಬರೋಬ್ಬರಿ ಇದರಲ್ಲಿ ಫಿಸಿಕಲ್ಗೆ ಆಯ್ಕೆಯಾಗುವ ಅಭ್ಯರ್ಥಿಗಳ ಲಿಸ್ಟ್ ಎಷ್ಟು ಮಟ್ಟ ಅಂದ್ರೆ ಎಂಬತ್ತೈದರ ಮಟ್ಟ ಅದ. ನೀವು ನೋಡ್ಬೋದು ಎಂಬತ್ತೈದು ಇಲ್ಲದ ಎಂಬತ್ತೈದು. ಆದ್ರೆ ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ಗ್ರಾಮೀಣ ಅಭ್ಯರ್ಥಿಗಳನ್ನು ತೊಗೋಬೇಕು, ಹೊಳ್ಳಿ ನಾವು ಮಾಜಿ ಸೈನಿಕರನ್ನು ತೊಗೋಬೇಕು, ಕನ್ನಡ ಮಾಧ್ಯಮದವರು ತೊಗೋಬೇಕು, ಹೊಳ್ಳಿ ಎಸ್ ಸಿ ಎಸ್ ಟಿ ತೊಗೋಬೇಕು, ಎಲ್ಲ ತೊಗೋಬೇಕಾಗಿರ್ತದೆ. ಅದಕ್ಕಾಗಿ ಇದರಲ್ಲಿ ಈಗ two A two B third B ಇದ್ದಾರೋ ಜಾಸ್ತಿ ಇದ್ದಾರಂದ್ರೆ ಇವರು ಪರ್ಸಂಟೇಜ್ ಮಾಡಿ ಕೂಡ ಹೊರಗೆ ಬೀಳೋ ಸಾಧ್ಯತೆ ಜಾಸ್ತಿ ಇದೆ. ಅದಕ್ಕಾಗಿ ನಾವು ಲೆಕ್ಕಕ್ಕೆ ಎಷ್ಟು ಹಿಡಿದಪ್ಪ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಮೈನಸ್ ಮಾಡಿ ಈ ಮೇಲಿನ ಹದಿನೈದನ್ನು ಮೈನಸ್ ಮಾಡಿಬಿಡೋಣ. ಎಷ್ಟು ಉಳಿತು? ಸೆವೆಂಟಿ. ಸೆವೆಂಟಿನೂ ಒಮ್ಮೊಮ್ಮೆ ಡೌಟ್ ಆಗಿರ್ತದೆ, ಯಾಕಂದ್ರೆ ಒಂದೇ ವರ್ಗದ ಜನರ ಅಭ್ಯರ್ಥಿಗಳು ಜಾಸ್ತಿ ಇದ್ದರೆ ಅವರು ಕೂಡ ಹೊರಗೆ ಹೋಗೋ ಚಾನ್ಸಸ್ ಇರ್ತದೆ. ಜನರಲ್ ಮೆರಿಟಲ್ಲಿ ಇರೋದು ಕೇವಲ ಐದು ಪೋಸ್ಟ್ಗಳು ಖಾಲಿ ಇದ್ದ ಕಾರಣ ಅಂದ್ರೆ ಮೂರು ಪೋಸ್ಟು ಮಾಜಿ ಸೈನಿಕರು ಮತ್ತು ಗ್ರಾಮ ಗ್ರಾಮೀಣ ಅಭ್ಯರ್ಥಿ ಮೀಸಲಾತಿ ಕೊರೋರಿಗೆ ಹೋಗ್ತಾವೆ. ಅದಕ್ಕಾಗಿ ನಿಮ್ಮದು ಮೆರಿಟ್ ಲಿಸ್ಟ್ ಏನಪ್ಪ ಅಂದ್ರೆ ಅರವತ್ತ್ನಾಲ್ಕಕ್ಕಿಂತ ಹೆಚ್ಚಾದವ್ರಿಗೆ ನಿಮಗೆ ಅರವತ್ನಾಲ್ಕು ಪ್ಲಸ್ ಆದವ್ರಿಗೆ ಎಲ್ಲರಿಗೆ ಫಿಸಿಕಲ್ಗೆ ಬರುತ್ತೆ. ಇದೇನು ಬಂದು ಒಂದರಷ್ಟು ಪಾಯಿಗೆ. ಅಲ್ಲಿ ನಿಮ್ಮ ಮೇಲಿನ ಅಭ್ಯರ್ಥಿಗಳು ಹೆಂಗೆ ಫೇಲ್ ಹಾಕೋತಾ ಹಾಕೋತಾ ಬರ್ತಾರೆ, ಆಗ ನಿಮಗೆ ಲಿಸ್ಟಿಗೆ ನಿಮ್ಮ ಹೆಸರು ಕುಂದಿರ್ತದೆ. ಇನ್ನು ಇದರ ರೀತಿ ಹೆಣ್ಣು ಮಕ್ಕಳಿಗೆ ಅಂದ್ರೆ ಮಹಿಳೆಯರಿಗೆ ಯಾವ ರೀತಿ ಇದೆ ಅಂತ ನೋಡಿದ್ರೆ ಏನು ಸ್ನೇಹಿತರೆ, ಇದೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಏನಾರು ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ನಾವು ಏನರ ಇದ್ರೊಳಗೆ ಏನರ ತಪ್ಪು ಹೇಳಿದ್ವಿ ಅಂದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇನ್ನೂ ಏನರ ಡೌಟ್ ಇದ್ದರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಕೆಳಗಡೆ ಲಿಂಕ್ ಐತಿ, ಅದಕ್ಕೂ ಕೂಡ ಜಾಯ್ನ್ ಆಗ್ಬೋದು ನೀವು. ಅಲ್ಲಿ ಎಲ್ಲ ರೀತಿಯ ಸ್ಪರ್ಧಾರ್ಥಿಗಳಿದ್ದಾರೆ, ಎಲ್ಲರಿಗೂ ಮೆಸೇಜ್ ಮಾಡುವ ಹಾಗೆ ಇಟ್ಟಿದ್ದೀವಿ ಅದನ್ನು ಕೂಡ. ಎಲ್ಲ ಸ್ನೇಹಿತರೆ, ಎಲ್ಲ ಅಂದರೆ ಟೋಟಲ್ಲಾಗಿ ಒಂದರಷ್ಟು ಪಾಯಿಗೆ ನೀವು ಸೆಲೆಕ್ಟ್ ಆಗ್ಬೇಕಂದ್ರೆ ನಿಮ್ಮ ಅಂಕಗಳು ಅರವತ್ತೈದು ಅರವತ್ತ್ನಾಲ್ಕಕ್ಕಿಂತ ಹೆಚ್ಚಿಗಿರಬೇಕು. ಅದರಲ್ಲೂ ಇನ್ನೂ ಕೆಲವರಿಗೆ ಹೇಗಿದೆಯಪ್ಪ ಅಂದ್ರೆ ನಲ್ವತ್ತು ತೊಗೊಂಡವರು ಕೂಡ ಸೆಲೆಕ್ಟ್ ಆಕಾರ. ಅದು ಏನು ಬಂದು ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದವರು. ಹಾಗೆ ನಿಮ್ಮ ಒಂದೇ ವರ್ಗದವರು ನಿಮಗಿಂತ ಅಂದ್ರೆ ಇಲ್ಲಿ ಕಾಸ್ಟ್ ಡಿವಿಷನ್ ಮಾಡ್ತಾರಲ್ಲ, ಗ್ರಾಮೀಣ ಮಾಧ್ಯಮ ಹಾಗೆ ಕನ್ನಡ ಮಾಧ್ಯ ಕನ್ನಡ ಕನ್ನಡ ಮಾಧ್ಯಮದಲ್ಲಿ ಮೀಸಲಾತಿ ಕೋರ್ತಾರಲ್ಲ, ಆ ವಿಭಾಗಕ್ಕೆ ಸೇರಿದವರು ಇಲ್ಲಿ ಅರ್ಜಿ ಹಾಕಿದವರು ಕಡಿಮೆ ಜನ ಇದ್ದು ಕೇವಲ ನಲ್ವತ್ತು ಮಾಡಿದರೂ ಕೂಡ ಆಯ್ಕೆಯಾಗುವ ಚಾನ್ಸ್ ಇದೆ. ಯಾಕಂದ್ರೆ ಅಲ್ಲಿ ಮೀಸಲಾತಿಗಳನ್ನು ಕೋರಿರ್ತಾರಲ್ಲ, ಮೀಸಲಾತಿ ಕೋರಿದ್ರಾಗ ನಿಮ್ಮಕ್ಕಿಂತ ಎಲ್ಲರಿಗಿಂತ ನೀವೇ ಬರೀ ನಲ್ವತ್ತು ತೊಗೊಂಡು ಹೈಯೆಸ್ಟ್ದಲ್ಲಿದ್ದರೆ ನಿಮ್ಮದು ಫಿಸಿಕಲ್ಗೆ ಬರುತ್ತೆ. ಕೇವಲ ಬರೀ ಅರವತ್ತು ಒಂದರ ಅರವತ್ತ್ನಾಲ್ಕು ತೊಗೊಂಡಾರ್ದು ಅಷ್ಟೇ ಫಿಸಿಕಲ್ಗೆ ಬರಲ್ಲ. ಇಲ್ಲಿ ನಿಮ್ಮ ಮೀಸಲಾತಿಗಳು ಏನಿರ್ತಾವೆ ಬರೀ ನಲ್ವತ್ತು ತೊಗೊಂಡು ನೀವು ಕೂಡ ಅಲ್ಲಿ ಫಿಸಿಕಲ್ಗೆ ಸೆಲೆಕ್ಟ್ ಆಗ್ಬೋದು. ಆದರೆ ಜನರಲ್ಲಾಗಿ ನೋಡೋದಾದ್ರೆ ಅರವತ್ತ್ನಾಲ್ಕಿಂತ ಪ್ಲಸ್ ಏನು ಬಂದಿರ್ತಾವೆ ಎಲ್ಲರಿಗೂ ಬರೋ ಮೆಸೇಜ್ ಬರುತ್ತೆ. ಇನ್ನು ಇದೇ ರೀತಿ ಮಹಿಳೆಯರದ್ದು ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಏನಪ್ಪ ಅಂದ್ರೆ ಒಬ್ಬ ಅಭ್ಯರ್ಥಿ ಹೆಸರು ಇಲ್ಲಿ ನೋಡ್ಬೋದು ನೀವು, ಮೂವತ್ತಾರನೇದು ಇದು ಮಧು ಎಸ್ ಪಿ ಅಂತ ಏನಿದೆಯಲ್ಲ, ಇದು ಲೇಡೀಸ್ ಅಥವಾ ಬಾಯ್ಸ್ ಅಂತ ಇನ್ನೂ ಸ್ಪಷ್ಟವಾಗಿ ಗೊತ್ತಿಲ್ಲ. ಇವ್ರೇನಾರ ಲೇಡೀಸ್ ಆಗಿದೆ ಅಂದ್ರೆ ಇದೇ ರೀತಿ ಮಧು ಅನ್ನೋ ಹೆಸರಿನಿಂದ ಬರೋಬ್ಬರಿ ಐದರಿಂದ ಆರು ಜನ ಈ ಲಿಸ್ಟ್ನ್ಯಾಗ ಅದಾರ. ಅದು ಬಂದು ಐವತ್ತರ ಮೇಲೆ ಅದಾರ ಒಟ್ಟರು. ಒಂದು ವೇಳೆ ಆ ಮಧು ಅನ್ನೋ ಹೆಸರು ಬಾಯ್ಸ್ ಆಗಿತ್ತಪ್ಪ ಅಂದ್ರೆ ನಿಮ್ಮ ಮೆರಿಟು ಮೂವತ್ತೆಂಟರ ಮಟ ಮೂವತ್ತೆಂಟರ ಮೇಲೆ ಆದವರಿಗೆ ಎಲ್ಲರಿಗೂ ಕೂಡ ಫಿಸಿಕಲ್ಗೆ ಬರುತ್ತೆ. ಅಂದರೆ ಇದು ಲೇಡೀಸ್ಗೆ ಸಂಬಂಧಪಟ್ಟೈತಿ. ಆ ಮಧು ಅನ್ನೋ ಅಭ್ಯರ್ಥಿಗಳು ಫೀಮೇಲ್ ಆಗಿದ್ರೆ ಅಂದ್ರೆ ಐದರಿಂದ ಆರು ಜನ ಅದಾರ ಈ ಮೆರಿಟ್ ಲಿಸ್ಟಲ್ಲಿ, ಐದರಿಂದ ಆರು ಜನ ಅದಾರ. ಅದಕ್ಕಾಗಿ ಅವ್ರದ್ದು ಏನರ ಒಟ್ಟರು ಲೇಡೀಸ್ ಆಗಿದ್ರೆ ನಿಮ್ಮದು ಮೆರಿಟ್ ನಲ್ವತ್ತೊಂದಕ್ಕಿಂತ ಹೆಚ್ಚಿಗೆ ಬರುತ್ತೆ. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ಒಬ್ಬರೇ ಫಸ್ಟಿಗೆ ಮಧು ಅಂತ ಹೇಳಿ ಮೂವತ್ತು ಅರವತ್ತೆಂಟು ಪಾಯಿಂಟ್ ಟೂ ಫೈವ್ ತೊಗೊಂಡಿದ್ರ. ನೆಕ್ಸ್ಟ್ ಪೂಜಾ ಅಂತ ಅವರು ಅದಾರ, ತೊಂಬತ್ತೆಂಟನೇ ರ್ಯಾಂಕ್ ನೀವು ನೋಡ್ಕೋಬೋದು ಇಲ್ಲಿ.
ಇವರು ಕೂಡ ಅರವತ್ತ್ಮೂರು ತೊಗೊಂಡಾರ. ನೆಕ್ಸ್ಟ್ ಒಬ್ಬರು ಅರವತ್ತ್ಮೂರು ಇನ್ನೂ ಒಬ್ಬರು ತೊಗೊಂಡಾರ. ತದನಂತರ ಅರವತ್ತೆರಡು ಪಾಯಿಂಟ್ ಸೆವೆನ್ ಫೈವ್. ಇಲ್ಲೇ ನೋಡ್ಬೋದು ಪೂಜಾ ಡಿ ಕಾವ್ಯ, ಹಾಗೆ ಇಲ್ಲೇ ನಾಲ್ಕು ಜನ ಅದಾರ. ಇಲ್ಲಿ ನಮಗಿರೋ ಪೋಸ್ಟ್ಗಳು ಜಿ ಎಮ್ಗೆ ಕೇವಲ ಮೂರು, ಅದರಲ್ಲಿ ಮಾತ್ರ ಒಂದು ಗ್ರಾಮೀಣಕ್ಕೆ ಹೋಯ್ತು. ಮಧು ಅನ್ನೋರು ಆಯ್ಕೆ ಲೇಡೀಸ್ ಆಗಿದ್ರಂದ್ರೆ ಇಲ್ಲಿ ಕೆಳಗಿದ್ದವ್ರಿಗೆ ಟಫ್ ಫೈಟ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಜಿ ಎಮ್ದಲ್ಲಿರೋದು ಮೂರು ಪೋಸ್ಟ್, ಎರಡು ಇಂಟು ಐದು ಹೊಡೆದ್ರೆ ಹತ್ತು ಮಂದಿ. ಹತ್ತು ಮಂದಿ ಏನು ಆಯ್ಕೆ ಹಾಕಿರಲ್ಲ ನೀವು, ಅಂದರೆ ಇದು ಫಿಸಿಕಲ್ಗೆ ಹೇಳ್ತಾ ಇರೋದು. ಇದರಲ್ಲಿ ನೀವು ಸರಿಯಾಗಿ ಫಿಸಿಕಲ್ ಮತ್ತು ಮೆಡಿಕಲ್ ಪಾಸ್ ಆದ್ರೆ ಅಂದ್ರೆ ಮೇಲಿರೋ ಅಭ್ಯರ್ಥಿ ಅಂದ್ರೆ ಮಧು ಮತ್ತು ಪೂಜಾ ಅರವತ್ತೆಂಟು ಪಾಯಿಂಟ್ ಟೂ ಫೈವ್ ಹಾಗೆ ಅರವತ್ತೆಂಟು ಪಾಯಿಂಟ್ ಟೂ ಫೈವ್ ಅರವತ್ತ್ಮೂರು ಪಾಯಿಂಟ್ ಟೂ ಫೈವ್ ಇವರಿಬ್ಬರು ಏನರ ಮೆಡಿಕಲ್ಲು ಮತ್ತು ಫಿಸಿಕಲ್ ಸರಿಯಾಗಿ ಪಾಸ್ ಆದ್ರೆ ಅವರೇ ಲಿಸ್ಟಿಗೆ ಕುಂದಿರ್ತಾರೆ. ಜನರಲ್ ಒಳಗೆ ಮಾತ್ರ ಕೇವಲ ಹೇಳ್ತಾ ಇರೋದು. ಇಲ್ಲಿ ನಿಮಗೆ ಇರುವ ಲೇಡೀಸ್ಗೆ ಟೋಟಲಾಗಿ ಇರುವ ಪೋಸ್ಟೇ ಆರು ಇಂಟು ಐದು, ಕೇವಲ ಮೂವತ್ತು ಜನ ಸೆಲೆಕ್ಟ್ ಹಾಕಿರಿ ಇದರಲ್ಲಿ. ಅದರಲ್ಲಿ ಜನರಲ್ಗೆ ಮೂರು ಅದಾವು, ಅದರಲ್ಲಿ ಒಂದು ಗ್ರಾಮೀಣ ಅಭ್ಯರ್ಥಿಗೆ ಹೋಗುತ್ತೆ, ಒಟ್ಟು ಎರಡು. ನಿಮ್ಮದು ಯಾವುದೇ ಕಾಸ್ಟ್ ಇರಲಿ ಯಾವುದೇ ಇರಲಿ, ಫಸ್ಟಿಗೆ ನಿಮ್ಮ ಮೆರಿಟ್ ಲಿಸ್ಟನ್ನು ಏನು ಮಾಡ್ತಾರೆ, ಜನರಲಲ್ಲಿ ಸೆಲೆಕ್ಟ್ ಆಗುತ್ತೆ ಏನೋ ನೋಡ್ತಾರೆ. ತದನಂತರ ನೀವೇನಾದ್ರು ಜನರಲಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡು ನಿಮ್ಮದು ಜನರಲಲ್ಲಿ ಕುಂದಿರಲಿಲ್ಲಪ್ಪ ಅಂದ್ರೆ ಆಮೇಲೆ ಕಾಸ್ಟ್ ವೈಸ್ ಡಿವೈಡ್ ಮಾಡ್ತಾರೆ. ಕಾಸ್ಟಲ್ಲಿ ಕುಂದ್ರಿಲ್ಲ ಅಂದ್ರೆ ಮೀಸಲಾತಿ ಏನು ಕೊಟ್ಟಿರ್ತಿರಲ್ಲ ಆ ಮೀಸಲಾತಿಯಲ್ಲಿ ಕುಂದಿರ್ಸ್ತಾರೆ. ನಿಮ್ಮ ನೀವು ಮೀಸಲಾತಿ ಕೋರಿದ್ರಲ್ಲಿ ನೀವು ಹೈಯೆಸ್ಟ್ ಅಂಕ ಪಡೆದವರು ಆಗಿರ್ಬೇಕು. ಮೊದಲ ಜಿ ಎಮ್ದಾಗ ಸೆಲೆಕ್ಟ್ ಆಗ್ಲಿಕ್ಕಂದ್ರೆ ಕಾಸ್ಟ್ ಕಾಸ್ಟಲ್ಲಿ ಸೆಲೆಕ್ಟ್ ಆಗಲಿ ಮೀಸಲಾತಿ ಕೊಡ್ತಾರೆ, ಅದರಲ್ಲಿ ಹೀಗೆ ಈ ರೀತಿ ಪ್ರೊಸೆಸಿಂಗ್ ಇರ್ತದೆ. ಇನ್ನು ಇಲ್ಲಿ ನೋಡೋದಾದ್ರೆ ಕೇವಲ ನಾ ಹೇಳಿದೆ ಆಗಲೇ ನಿಮ್ಗೆ ತಿಳಿಸ್ಬಿಟ್ಟಿನಿ, ಆ ಮಧು ಅನ್ನೋರ ಮೇಲೆ ಡಿಪೆಂಡ್ ಆಗಿದೆ ನಿಮ್ಮದು. ಮಧು ಅನ್ನೋರು ಲೇಡೀಸ್ ಆಗಿದ್ರೆ ನಿಮ್ಮದು ಸ್ಕೋರ್ ಕೂಡ ಅಂದ್ರೆ ಮೆರಿಟ್ ಲಿಸ್ಟ್ ಮೂವತ್ತು ಜನ ಏನು ಮಾಡ್ಕಿರಲ್ಲ, ಈ ಆರು ಪೋಸ್ಟಿಗೆ ಐದು ಮೂವತ್ತು ಜನ ಏನೋ ಒಂದಷ್ಟು ಪಾಯಿಗೆ ಸೆಲೆಕ್ಟ್ ಹಾಕಿರಲ್ಲ, ಅವ್ರದ್ದು ನಿಮ್ಮದು ಏನರ ಅವರು ಮಧು ಅನ್ನೋರು ಫಿಮೇಲ್ ಆಗಿದ್ರೆ ನಲ್ವತ್ತೊಂದರ ಮೇಲಿರೋವರೆಗೆ ಮೆಸೇಜ್ ಬರೋ ಚಾನ್ಸ್ ಇದೆ. ಹಾಗೆ ಅವ್ರು ಏನರ ಮೇಲಾಗಿದ್ದರೆ ಮೂವತ್ತೆಂಟಕ್ಕಿಂತ ಹೆಚ್ಚಿನಾಗಿರೋ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ನಿಮಗೆ ಫಿಸಿಕಲ್ಗೆ ಮೆಸೇಜ್ ಬರುತ್ತೆ. ಸ್ನೇಹಿತರೆ, ಇದೇ ಇದೇ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನರ ಡೌಟ್ ಇದ್ರೆ ಮತ್ತು ಯಾವ್ದಾರ ಜಿಲ್ಲೆ ಈ ರೀತಿ ಮಾಡಬೇಕಾಗಿತ್ತಪ್ಪ ಅಂದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ನಮ್ಮ ಚಾನಲಲ್ಲಿ ವಿಡಿಯೋ ಬರ್ತಾ ಇರ್ತಾವೆ. ಏನಾದ್ರ ತಪ್ಪಾಗಿದ್ರೆ ನೀವು ಕೂಡ ತಿದ್ದುವ ಅವಕಾಶ ಇದೆ, ನೀವು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದು ಯಾವುದೇ ರೀತಿಯ ಕೆ ಎಸ್ ಪಿ ರಿಕ್ರೂಟ್ಮೆಂಟಿಂದ ಬಂದ ಅಫಿಷಿಯಲ್ ಕಟ್ ಆಫ್ ಆಗಿರಲ್ಲ. ನಾ ಮೊದಲೇ ಹೇಳಿ ನಿನ್ನೆಗಾದರೂ ಬಾಯ್ಸ್ ಹೇಳುವಾಗ ನಿಮ್ಮ ವರ್ಗದವರು ನೀವು ಕೋರಿದ ಮೀಸಲಾತಿ, ನಾ ಜನ್ರಲ್ ಮೆರಿಟ್ದು ಹೇಳ್ಬೋದು, ಯಾಕಂದರೆ ಜನ್ರಲ್ದು ಎಲ್ಲರನ್ನೂ ಕುಂದರ್ಸ್ತಾರೆ, ಯಾವ ವರ್ಗ ಇರಲಿ ಅದಕ್ಕೆ ಸಂಬಂಧಪಡಲ್ಲ. ಜನ್ರಲ್ದವರು ಹೈಯೆಸ್ಟ್ ಯಾರು ಸ್ಕೋರ್ ತೊಗೊಂಡಿರ್ತಾರೆ ಅವರು ಬರುತ್ತೆ. ಆದರೆ ಇಲ್ಲಿ ಮೀಸಲಾತಿ ಏನು ಕೋರಿರ್ತಾರಲ್ಲ, ನಿಮ್ಮ ಒಂದು ಎಕ್ಸಾಂಪಲ್ ಕೊಡ್ತೀನಿ, ವಿಡಿಯೋ ಲೆಂತ್ ಆದರೂ ಬೈಬೇಡ್ರಿ. ಈಗ ನೀವು ಒಬ್ಬ ಅಭ್ಯರ್ಥಿ ಎಪ್ಪತ್ತು ತೊಗೊಂಡನ, ಹಾಗೆ ಒಬ್ಬ ಅಭ್ಯರ್ಥಿ ಸಿಕ್ಸ್ಟಿ ತೊಗೊಂಡನ. ಇಲ್ಲಿ ಈ ಅಭ್ಯರ್ಥಿ ಟು ಎ ವರ್ಗದವ ಆಗಿದ್ರೆ ಈ ಅಭ್ಯರ್ಥಿ ಜಿ ಎಮ್ದವ ಆಗಿರ್ತಾನೆ ಅಂತ ತಿಳ್ಕೊಳ್ಳೋಣ. ಈ ಒಂದು ಮೀಸಲಾತಿಗಳು ಬರ್ತಾವೆ, ಪಿ ಡಿ ಪಿ ಅಂತ ಅನ್ಕೊಳ್ಳೋಣ. ಈ ಒಂದು ಯಾವುದೇ ರೀತಿಯ ಪಿ ಡಿ ಪಿ ಇಲ್ಲ. ಇವನು ಎಪ್ಪತ್ತು ತೊಗೊಂಡ್ರು ಕೂಡ ಏನಾಯ್ತು, ನಮ್ದು ಜನರಲ್ ಕ್ಯಾಟಗರಿ ಆದ ಕಾರಣ ಜನರಲಲ್ಲಿ ಮೆರಿಟ್ ಎಷ್ಟಕ್ಕೆ ನಿಂತಿತ್ತು, ಸೆವೆಂಟಿ ಒನ್ಗೆ ನಿಂತಿತ್ತು ತಿಳ್ಕೊರಿ. ಇವನು ಸೆವೆಂಟಿ ತೊಗೊಂಡ್ರು ಕೂಡ ಹೊರಗಡೆ ಬೀಳ್ತಾನೆ, ಯಾಕಂದರೆ ಇವನ ಕಡೆ ಯಾವುದೇ ರೀತಿ ಮೀಸಲಾತಿ ಇಲ್ಲ. ಇಲ್ಲಿ ಸಿಕ್ಸ್ಟಿ ತೊಗೊಂಡವ ಟು ಎ ಅಭ್ಯರ್ಥಿ ಪಿ ಡಿ ಪಿ ಇತ್ತಂದ್ರೆ ಅಥವಾ ಕನ್ನಡ ಮಾಧ್ಯಮ ಇತ್ತು ಅಥವಾ ಗ್ರಾಮೀಣ ಇತ್ತಂದ್ರೆ ಆ ವಿಭಾಗದಲ್ಲಿ ನಿಮ್ಮದು ಬರೀ ಸಿಕ್ಸ್ಟಿಕ್ಕಿಂತ ಕಡಿಮೆ ನಿಂತಿತ್ತಂದ್ರೆ ಈ ಅಭ್ಯರ್ಥಿ ಸೆಲೆಕ್ಟ್ ಆಕಣ. ಇವ ಎಪ್ಪತ್ತು ತೊಗೊಂಡು ಸೆಲೆಕ್ಟ್ ಆಗಲಿಲ್ಲ, ಇವ ಅರವತ್ತು ತೊಗೊಂಡವ ಸೆಲೆಕ್ಟ್ ಆಕಣ. ಈ ರೀತಿ ಮೀಸಲಾತಿ ಪ್ರೊಸೆಸ್ ಇರ್ತದೆ. ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರದವರು ಯಾರ್ಯಾರ ಮೀಸಲಾತಿ ಏನೇನು ಕೊಟ್ಟಿದ್ದೀರಿ ಅಂತೇಳಿ ನೋಡ್ತಾರೆ. ಅದರ ಮೇಲೆ ಟ್ಯಾಲಿ ಮಾಡಿಕೊಂಡು ಮೀಸಲಾತಿ ಒಳಗೆ ಹೆಚ್ಚಿನ ಅಂಕ ಪಡೆದವನ್ನ ಸೆಲೆಕ್ಟ್ ಮಾಡಿ ನಿಮಗೆ ಒಂದಷ್ಟು ರೂಪಾಯಿಗೆ ಲಿಸ್ಟ್ ಬಿಡ್ತಾರೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾವ ಡಿಸ್ಟಿಕ್ದ ಈ ರೀತಿ ಏನಾರ ಹೇಳಬೇಕಿದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಬೇಗ ನಿಮ್ಮ ಹೈಯೆಸ್ಟ್ ಕಮೆಂಟ್ ಯಾವ ಬಂದಿರ್ತಾವೋ ಅದನ್ನು ನೋಡಿಕೊಂಡು ನಾವು ಬೇರೆ ಡಿಸ್ಟಿಕ್ದು ಕೂಡ ಈ ರೀತಿ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.